ಕಿತ್ತೂರು ಉತ್ಸವ ಎರಡು ಸಾವಿರ ಇಪ್ಪತ್ತೈದರ ಕುರಿತು ಗಣ್ಯರ ಅಭಿಪ್ರಾಯ ಸ್ವಾತಂತ್ರ್ಯ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮನ ಸಾಹಸಗಾಥೆಗಳನ್ನು ತಿಳಿಸುವ ಕಿತ್ತೂರಿನ ಉತ್ಸವ ಅರ್ಥಪೂರ್ಣವಾಗಿ ಜರುಗಬೇಕು ಕಿತ್ತೂರಿನ ಜನತೆ ಹೆಮ್ಮೆ ಪಡುವಂತಹ ಕೆಲಸಗಳು ಆಗಬೇಕು ಇಲ್ಲಿಯವರೆಗೆ ಗಮನಿಸಿದಾಗ ಕಿತ್ತೂರಿನಲ್ಲಿ ಹೇಳಿಕೊಳ್ಳುವಂತಹ ರೀತಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಎಂಬುದು ಬಿಜೆಪಿ ಯುವ ಮುಖಂಡರಾದ ಶ್ರೀ ಮಹಾಂತೇಶ್ ವಕುಂದವರ್ ಅಭಿಪ್ರಾಯ ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ ನನ್ನ ಎಲ್ಲ ಸಮಸ್ತ ಜನತೆಗೆ ಹಿಂದೂ ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಭಗವಂತ ತಮ್ಮೆಲ್ಲರ ಬಾಳನ್ನು ಬೆಳಕಾಗಿಸಲಿ ತಮ್ಮೆಲ್ಲರಿಗೂ ದೇವರು ಯಶಸ್ಸು ಕೀರ್ತಿ ನೆಮ್ಮದಿಯನ್ನು ಕರುಣಿಸಲಿ ತಮ್ಮೆಲ್ಲರ ಜೀವನ ಸುಖಮಯವಾಗಲಿ ಅಂಥೇಳಿ ನಾನು ಪ್ರಾರ್ಥಿಸುತ್ತ ನೀವೆಲ್ಲರೂ ಈ ದೀಪಾವಳಿಯನ್ನು ಸುರಕ್ಷಿತವಾಗಿ ಹಾಗೂ ಸಂತೋಷದಿಂದ ಆಚರಿಸ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ ಎಲ್ಲರಿಗೂ ಒಳ್ಳೆಯದಾಗಲಿ ಧನ್ಯವಾದ ಸರ್ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಬರುವ ಅಕ್ಟೋಬರು ಚೆನ್ನಮ್ಮನ ಕಿತ್ತೂರು ಉತ್ಸವ ಕೂಡ ನಡೀತಾ ಇದೆ ಉತ್ಸವ ಬಗ್ಗೆ ನಾಡಿನಲ್ಲಿ ಸಾಕಷ್ಟು ಅನುದಾನ ಬರ್ತೈತೆ ಅಂತ ಹೇಳ್ತಾ ಇದ್ದಾರೆ ಸರ್ ಆದರೂ ಅಲ್ಲಿ ಸಾಕಷ್ಟು ಅನುದಾನ ಬಂದರೂ ಕೂಡ ಯಾವುದೋ ಒಂದು ಅಭಿವೃದ್ಧಿ ಆಗಿಲ್ಲ ಅಂತ ಈಗಾಗಲೇ ಬರ್ತಾ ಕೇಳಿ ಬರ್ತಾ ಇದ್ದಾರೆ ಸರ್ ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತಾರಂತ ಸರ್ ಕಿತ್ತೂರು ಚೆನ್ನಮ್ಮನ ಉತ್ಸವ ಬಗ್ಗೆ ಆಗಿರ್ಬೋದು ಅಲ್ಲಿ ಅಭಿವೃದ್ಧಿ ಆಗಿರ್ಬೋದು ಸ್ಥಳದ ಬಗ್ಗೆ ಆಗಿರ್ಬೋದು ಕನ್ನಡ ನಾಡಿನ ತಾಯಿಯಾಗಿರುವಂತಹ ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟಗಾಗಿ ಅಂತ ಕರೆಸಿಕೊಂಡಂತಹ ತಾಯಿ ಕಿತ್ತೂರು ಚೆನ್ನಮ್ಮನ ಒಂದು ಉತ್ಸವಕ್ಕೆ ಪ್ರತಿ ವರ್ಷ ಜನ ಹೆಚ್ಚು ಇಷ್ಟೊಂದು ಉತ್ಸಾಹದಿಂದ ಪಾಲ್ಗೊಂಡು ಕಾರ್ಯಕ್ರಮ ಮಾಡ್ತಾರಲ್ಲ ಅದಕ್ಕೆಲ್ಲರಿಗೂ ಅಭಿನಂದನೆಗಳು ಹಾಗೂ ಈ ವರ್ಷದ ಕಿತ್ತೂರು ಉತ್ಸವಕ್ಕೆ ನಮ್ಮ ಶುಭಾಶಯಗಳನ್ನು ತಿಳ್ತಾರೆ ಕಿತ್ತೂರು ಉತ್ಸವವನ್ನು ಇಟ್ಟುಕೊಂಡು ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯನ ಹೆಸರಿಟ್ಕೊಂಡು ಇಡೀ ನಾಡಿನಾದ್ಯಂತ ಸಾಕಷ್ಟು ಚಟುವಟಿಕೆಗಳನ್ನು ಮಾಡ್ತಿರುವಂಥ ಮಾಡ್ತಿರುವಂಥವ್ರು ಸಂಘ ಸಂಸ್ಥೆಗಳನ್ನು ಕಟ್ಕೊಂಡು ಅವ್ರ ಹೆಸರಿನಲ್ಲಿ ಬಹಳ ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡ್ತಿರುವಂಥವ್ರು ಅವ್ರ ಹೆಸರಿನಲ್ಲೇ ನೂರಾರು ಕೋಟಿ ಗಳಿಸ್ಕೊಂಡಿರುವಂಥವ್ರು ಸಾಕಷ್ಟು ನಾವು ನೋಡಿದ್ದೀವಿ ಆದರೆ ದುರ್ದೈವಶಾತ್ ಇವತ್ತು ಕಿತ್ತೂರಿನಲ್ಲಿ ಒಂದು ಕಿತ್ತೂರು ಉತ್ಸವ ನಡೀತದೆ ಅಂತಂದ್ರೆ ರಾಜ್ಯ ಸರ್ಕಾರ ಎಲ್ಲೋ ಬಿಡಿಗಾಸನ್ನು ಕಿತ್ತೂರು ಉತ್ಸವ ಕೊಡುವಂಥದ್ದು ಆ ಬಿಡಿಗಾಸಿನಲ್ಲೇ ಜನ ಅಥವಾ ಅಲ್ಲಿರುವಂತಹ ಜಿರಾಡಳಿತವರು ಸೇರಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡಿ ಆ ಕಿತ್ತೂರು ಉತ್ಸವನ ಒಂದು ಮಂಕಾದ ರೀತಿಯಲ್ಲಿ ಆಚರಿಸುವಂಥದ್ದು ಕಿತ್ತೂರನ್ನು ಇಲ್ಲಿವರೆಗೂ ಅಭಿವೃದ್ಧಿ ಮಾಡಿದೆ ಕಿತ್ತೂರು ಕೋಟೆಯನ್ನು ಕಿತ್ತೂರು ಕೋಟೆಯ ಪರಿಸರವನ್ನು ಅಭಿವೃದ್ಧಿ ಮಾಡದೆ ಬಿಟ್ಟಿರುವಂಥದ್ದು ಬಹಳ ವಿಪರ್ಯಾಸ ಸಂಗತಿ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ನಾವು ಹೋದಾಗ ನಾಡಪ್ರಭು ಕೆಂಪೇಗೌಡರ ಉತ್ಸವ ಬಂದ್ರೆ ಅದಕ್ಕೆ ಹತ್ತಾರು ಕೋಟಿ ರೂಪಾಯಿ ಆಗ್ತದ ಅಲ್ಲಿ ಕೆಳದಿಯ ಚೆನ್ನಮ್ಮನ ಉತ್ಸವ ಆದ್ರೆ ಅಲ್ಲಿ ಸಾಕಷ್ಟು ಖರ್ಚಾಗ್ತದೆ ಈ ಭಾಗದಲ್ಲಿ ಈಗ ಸಂಗೊಳ್ಳಿ ರಾಯಣ್ಣ ಅನೇಕ ಸ್ಮಾರಕಗಳನ್ನು ಶಾಲೆಗಳನ್ನು ಬೇರೆ ಬೇರೆ ಸ್ಮಾರಕಗಳನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ರಾಯಣ್ಣ ನಾವು ಕಂಡಂತಹ ಒಬ್ಬ ವೀರ ಪುರುಷ ಆತನಿಗೆ ಸಲ್ಲಬೇಕಾದ ಎಲ್ಲ ಗೌರವಗಳು ಸಲ್ಲಬೇಕು ಅವನಿಗೆ ಆಗಬೇಕಾದಂತಹ ಎಲ್ಲ ಕಾರ್ಯಗಳನ್ನು ಮಾಡಿ ರಾಜ್ಯ ಸರ್ಕಾರವನ್ನು ಗೌರವ ಸೂಚಿಸ್ತಾ ಇದೆ ಅದು ಸ್ವಾಗತಾರ್ಹ ಆದರೆ ಕಿತ್ತೂರು ಚೆನ್ನಮ್ಮನ ವಿಷಯದಲ್ಲಿ ತಾಯಿಯ ಸ್ಥಾನದಲ್ಲಿದ್ದಂತಹ ರಾಯಣ್ಣನಿಗೆ ಹಾಗೂ ಇಡೀ ನಾಡಿಗೆ ತಾಯಿ ಸ್ಥಾನದಂತಹ ಕಿತ್ತೂರು ಚೆನ್ನಮ್ಮನಿಗೆ ಇವರು ಮಾಡ್ತಿರುವಂತಹ ಅಪಚಾರ ಏನಿದೆ ಅಲ್ಲಿ ಅನುದಾನವನ್ನು ಕೊಡದ ಕಿತ್ತೂರು ಉತ್ಸವವನ್ನು ಗಟ್ಟಿಯಾಗಿ ಮಾಡಿದೆ ಕಿತ್ತೂರು ಉತ್ಸವವನ್ನು ಮಂಕು ಮಾಡುವ ನಿಟ್ಟಿನಲ್ಲಿ ಕಿತ್ತೂರು ಕೋಟೆಯನ್ನು ಅಭಿವೃದ್ಧಿ ಮಾಡದೇ ಇರುವ ನಿಟ್ಟಿನಲ್ಲಿ ಇವರು ಮಾಡ್ತಿರುವಂತಹ ಎಲ್ಲ ಕೀಳರಿಮೆ ಕೆಲಸಗಳನ್ನು ಬಿಟ್ಟು ನಾವೊಬ್ಬ ಇಡೀ ಕರ್ನಾಟಕದ ಮಾತೆಯಾಗಿ ನಾ ದೇಶದ ಹೆಮ್ಮೆಯ ಮಗಳಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಮೊಟ್ಟ ಮೊದಲ ಸ್ವಾತಂತ್ರ್ಯ ವಿರಾಗ್ನೀಯ ಅಭಿ ಸ್ಥಳಗಳನ್ನು ಅಭಿವೃದ್ಧಿ ಮಾಡುವಂತಹ ಮತ್ತು ಅವಳಿಗೆ ಸೂಕ್ತವಾದ ಗೌರವ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇನ್ನಾದರೂ ಮಾಡಬೇಕು ಅನ್ನುವಂತಹ ಆಗ್ರಹವನ್ನು ನಾವು ಈ ಮುಖ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಚಿತ್ತೂರು ಚೆನ್ನಮ್ಮನ ಸ್ಮಾರಕಗಳು ಎಲ್ಲಿದ್ದಾವೋ ಬರೀ ಬೆಳಗಾವಿ ಜಿಲ್ಲೆ ಅಂತಲ್ಲ ಇಡೀ ಕರ್ನಾಟಕದಾದ್ಯಂತ ಇರುವಂತಹ ಎಲ್ಲ ಸ್ಮಾರಕಗಳ ಅಭಿವೃದ್ಧಿ ಮಾಡುವಂಥದ್ದು ಈಗ ಈ ಹಿಂದೆ ವೀರಜ್ಯೋತಿ ತರುವಂತಹ ಕೆಲಸ ನಡೀತಾ ಇದೆ ಚಿತ್ತೂರು ಉತ್ಸವಕ್ಕಾಗಿ ವೀರಜ್ಯೋತಿ ರಾಜ್ಯಾದ್ಯಂತ ಸಂಚರಿಸಿಲ್ಲಿ ಬರುವಂಥದ್ದು ಅದು ಬರೀ ನೆಪ ಮಾತ್ರಕ್ಕಾಗುವಂಥದ್ದಲ್ಲ ಅದನ್ನು ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಸಂಚರಿಸುವಂಥ ಮಾಡುವಂಥ ಕೆಲಸಗಳು ಆಗಬೇಕು ರಾಣಿ ಚೆನ್ನಮ್ಮರಿಗೆ ತಕ್ಕನಾದ ಗೌರವ ಸಲ್ಲಬೇಕು ರಾಣಿ ಚೆನ್ನಮ್ಮನ ಹೆಸರಿನಲ್ಲಿ ಇರುವಂತಹ ಇಡೀ ಕಿತ್ತೂರಿನ ಸಂಪೂರ್ಣ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ ಸರ್ ಕಿತ್ತೂರು ಅಭಿವೃದ್ಧಿ ಪ್ರತಿ ವರ್ಷ ಏನು ಮಾಡ್ತಾರೆ ಒಂದು ಲೀಸ್ಟ್ ಒಂದು ತಿಂಗಳ ಮುಂಜಾಗ್ರತೆ ಕಾರ್ಯಕ್ರಮ ನಡೀತಬೇಕು ಸರ್ ಇನ್ನು ಕೇವಲ ಒಂದು ಹದಿಮೂರು ದಿನ ಉಳಿದಿದೆ ಸರ್ ಅಲ್ಲಿ ಯಾವುದೂ ಇನ್ನೂ ಕಾರ್ಯಕ್ರಮ ಕೂಡ ನಡೆದಿಲ್ಲ ಅಂದ್ರೆ ಮುಚ್ಚಿ ಕೂರ್ತೈತೆ ಅಥವಾ ನಿರ್ಲಕ್ಷ್ಯ ವಹಿಸ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ ಸರ್ ಜನ ಏನು ಈ ತರ ಯಾಕೆ ಆಗ್ತೈತೆ ಅಂತ ಹೇಳಿ ರಾಜ್ಯ ಸರ್ಕಾರ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಿದ್ದನ್ನು ನೀವು ನೋಡಿರಬಹುದು ಇವರು ಯಾವ ಅವರು ಅಲ್ಲಿ ಯಾರನ್ನ ಕರೆದು ಉದ್ಘಾಟನೆ ಏನು ಮಾಡ್ತಾರೆ ಯಾರನ್ನ ಕರೆದು ಕರೆದು ಆ ರೀತಿ ಅವ್ರಿಗೆ ಹೈಪ್ ಕೊಟ್ಟು ಅವರನ್ನು ತಾಯಿ ಚಾಮುಂಡೇಶ್ವರಿಯ ಪೂಜೆ ಮಾಡ್ಲಿಕ್ಕೆ ಹಚ್ತಾರೆ ಅನ್ನುವಂಥ ವಿಚಾರಧಾರಿ ಇರುವಂತಹ ಕಾಂಗ್ರೆಸ್ ಸರ್ಕಾರದಿಂದ ಈ ರೀತಿಯ ಘಟನೆಗಳು ನಡೆಯೋದು ಸಹಜ ಆದರೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರತಿಯನ್ನು ಉತ್ತರ ಕರ್ನಾಟಕದ ಮನೆ ಮಗಳನ್ನು ಕನ್ನಡ ನಾಡಿನ ವೀರಾಗ್ನಿಯನ್ನು ಇವತ್ತು ಅವರು ಅಪಮಾನ ಮಾಡ್ತಿರುವಂಥದ್ದು ಅಥವಾ ಅಲ್ಲಿ ಅಭಿವೃದ್ಧಿನ ಕೈ ಬಿಟ್ಟಿರುವಂಥದ್ದು ಇಡೀ ನಾಡಿಗೆ ಮಾಡ್ತಿರುವಂಥ ದ್ರೋಹ ಅನ್ನೋದನ್ನ ಸಿದ್ದರಾಮಯ್ಯನ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಮೊದಲು ಅರ್ಥ ಮಾಡ್ಕೋಬೇಕು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇವರು ಮಿನಿಮಮ್ ಆಗಿ ಕನಿಷ್ಠವಾಗಿ ಕೊಡಬೇಕಂತ ಗೌರವವನ್ನು ಸೂಚಿಸುವಂತಹ ಕಿತ್ತೂರು ಉತ್ಸವನ ವಿಜಯಮಂಡ್ಯ ಮಾಡುವಂತಹ ಕೆಲಸವನ್ನು ಮೊದಲು ಮಾಡಬೇಕು ಅದ್ರ ಜೊತೆ ಜೊತೆಗೆ ಇಡೀ ಕರ್ನಾಟಕದ ಮಣ್ಣಿನ ಮಕ್ಕಳಾಗುತ್ತಂತ ಪ್ರತಿಯೊಬ್ಬರಿಗೂ ಹೇಳ್ಕೊಳ್ಳಿಕ್ಕೆ ಹೆಮ್ಮೆಯ ಕೋಟೆ ಏನಿದೆ ಆ ಕೋಟೆ ಅಭಿವೃದ್ಧಿ ಆಗಬೇಕು ಕಿತ್ತೂರಿನ ಕಾಯಕಲ್ಪಕ್ಕೆ ಅವರನ್ನು ಮುನ್ನಡ ಮುನ್ನು ಬರಿಬೇಕು ಹಿಂದಿನ ಸರ್ಕಾರದಲ್ಲಿ ಸಾಕಷ್ಟು ಅನುದಾನವನ್ನು ಈ ಕಿತ್ತೂರಿನ ಅಭಿವೃದ್ಧಿಗಾಗಿನೇ ಬಿಡಬೇಕು ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ಬಹಳಷ್ಟು ಕೆಲಸಗಳ ಅದು ಅಭಿವೃದ್ಧಿ ಅನುದಾನ ಬಿಡುಗಡೆ ಆಯಿತು ಅದು ಇವತ್ತು ಕೂಡ ಅಲ್ಲಿ ಜನಕ್ಕೆ ಹೋಗಿ ಹೆಮ್ಮೆಯಿಂದ ನೋಡಿಕೊಳ್ಳುವಂತಹ ಯಾವುದೇ ಡೆವಲಪ್ಮೆಂಟ್ ಕೆಲಸಗಳಾಗಿಲ್ಲ ಅಲ್ಲಿರೋ ಶಾಸಕರು ಕಾಂಗ್ರೆಸ್ಸಿನ ಅಧಿಕಾರಿಗಳು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಹಾಗೂ ಸಿದ್ದರಾಮಯ್ಯ ಸೇರಿದಂತೆ ಕಿತ್ತೂರಿಗೆ ಸೂಕ್ತವಾದ ಸ್ಥಾನಮಾನ ಕೊಡುವಂತಹ ಅಲ್ಲಿ ಗಣ ಅದು ಗಣ ಗಣತೆಯನ್ನು ಹೆಚ್ಚಿಸುವಂತಹ ಕೆಲಸಗಳನ್ನು ಮಾಡಲೇಬೇಕು ಅನ್ನುವಂಥ ಒಂದು ಕಠಿಣ ಆಗ್ರಹವನ್ನು ಕಿತ್ತೂರಿನ ಪರವಾಗಿ ಕಿತ್ತೂರಿನ ಜನರ ಪರವಾಗಿ ಹಾಗೂ ರಾಣಿ ಚೆನ್ನಮ್ಮಳ ಅಭಿಮಾನಿಗಳಾಗಿ ಮಾಡಕ್ಕೆ ಇಷ್ಟಪಡ್ತೇವೆ ಸರ್ ಸಂಗೋಳಿಯಲ್ಲಿ ಸಾಕಷ್ಟು ಪ್ರವಾಸಿಗರಿಗೆ ನೋಡುವಂತ ಸ್ಥಳಗಳನ್ನು ಕೂಡ ಮಾಡಿದ್ರು ಕಿತ್ತೂರಲ್ಲಿ ಇನ್ನೂ ಆ ರೀತಿ ಏನು ಅಂತ ಜನ ಹೋಗಿ ಬಂದು ಅಲ್ಲಿ ಏನೂ ಬರ್ತಾನೆ ಇಲ್ಲ ಸರ್ ಸಂಗೊಳ್ಳಿ ರಾಯಣ್ಣನ ಇನ್ನೂ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಾಗಲಿ ಕಿತ್ತೂರು ರಾಯಣ್ಣನ ಗಲ್ಲಿಗೇರಿಸ ಸ್ಥಳ ರಾಯಣ್ಣನ ಸ್ಮಾರಕ ರಾಯಣನ ಶಾಲೆ ಅಲ್ಲಿ ಕಲ್ಲಿನ ಕೋಟೆ ಎಲ್ಲ ಆಗ್ತದೆ ಇರೋದು ಇನ್ನೂ ಹೆಚ್ಚು ಹೆಚ್ಚು ಅದರ ಜೊತೆಗೆ ರಾಯಣನ ತಾಯಿ ಸ್ಥಾನದಲ್ಲಿಂತಹ ಕಿತ್ತೂರು ರಾಣಿ ಚೆನ್ನಮ್ಮನ ಅಭಿವೃದ್ಧಿ ಕಾರ್ಯಗಳು ಮತ್ತೆ ಕೆಲಸಗಳು ಕೂಡ ಆಗಬೇಕು ಅನ್ನುವಂಥದ್ದು ಆಗ್ರಹ ನಾವು ಒಂದೇ ಹೇಳ್ತೇವೆ ಬಹಳಷ್ಟು ಜನ ರಾಜಕಾರಣದಲ್ಲಿ ಜಾತಿ ನೋಡಿ ಒಂದು ರಾಜಕಾರಣ ಮಾಡ್ತಾ ಇದಾರೆ ಅಂತಹದನ್ನ ಬಿಟ್ಟು ಈ ವೀರ ಪುರುಷರು ಈ ನಾಡಿಗೆ ಮನೆಗೆ ದುಡಿದಂಥವ್ರು ಎಲ್ಲರೂ ಈ ರಾಷ್ಟ್ರ ನನ್ನದನ್ನು ಅಂತ ದುಡಿದ್ರೆ ಹೊರತು ಅವ್ರು ನಾನು ಈ ಜಾತಿ ಆ ಜಾತಿ ಅಂತ ಬೆಳೀಲಿಲ್ಲ ಯಾರು ದಯವಿಟ್ಟು ಅದನ್ನ ಕೈ ಬಿಡಬೇಕೆಲ್ಲರೂ ಎಲ್ಲ ವೀರ ಪುರುಷರನ್ನ ರಾಷ್ಟ್ರ ಪುರುಷನ ಗೌರವಿಸುವಂತಹ ಒಂದು ಕೆಲಸ ಆಗ್ಬೇಕು ಅನ್ನೋದನ್ನ ಮನದಲ್ಲಿ ಇಟ್ಟುಕೊಂಡು ಯಾರನ್ನು ಯಾವುದೇ ಒಂದು ಮೂಲೆಗೆ ಸೀಮಿತ ಮಾಡದೆ ಯಾವುದೇ ಒಂದು ಸಂಕೋಲೆಯಲ್ಲಿ ಬಂಧಿಸದೆ ಅವರನ್ನ ಮುಕ್ತವಾಗಿ ಬೆಳೆಸಬೇಕು ಅವರ ಎತ್ತಿ ಎತ್ತಿಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಕೈ ಮುಗಿದ ಇಷ್ಟಪಡ್ತೇನೆ ಮಹಂತೇಶ್ ಒಕ್ಕೊಂಡ್ ಬೆಳಗಾವಿ ತಾವು ಸರ್ ಬೆಳಗಾವಿ ಭಾರತೀಯ ಜನತಾ ಪಾರ್ಟಿ ಉಪಾಧ್ಯಕ್ಷ ಹಾಗೂ ಸಮಾಜ ಸೇವಕರು ಓಕೆ ಥ್ಯಾಂಕ್ ಯು ಸರ್